ಜನ್ಮೋತ್ಸವ ಅಂದ್ರೆ 68 ವರ್ಷದ ಜನ್ಮೋತ್ಸವ. ಆದ್ರೆ ಮತ್ತೊಂದು ಉತ್ಸವ ಅದು ಕೇದಾರ ಪೀಠದ ಪರಂಪರೆಯ 324 ದಿನದ ಉತ್ಸವ. ಯಾಕಂದ್ರೆ ನಾವು ಆಗಮದ ಕೇಳ್ತೇವೆ, ದ್ರಾಕ್ಷಾರಾಮ ಕ್ಷೇತ್ರೇ ಭೀಮನಾಥ ಲಿಂಗ ಜುಗಚತುಷ್ಟೇ ಏಕೋ ರಾಮಸ್ಯ ಜನ್ಮ ಆವಾಸಸ್ತು ಹಿಮಾಲಯ. ಆಂಧ್ರ ಪ್ರದೇಶದ ಈಸ್ಟ್ ಗೋದಾವರಿ ಜಿಲ್ಲೆಯ ದ್ರಾಕ್ಷಾರಾಮ ಕ್ಷೇತ್ರದಲ್ಲಿ ಭೀಮನಾಥ ಲಿಂಗ ಇದೆ. ಎಷ್ಟಿದೆ? 14 ಅಡಿ ಲಿಂಗ ಇದೆ. ಕೆಳಗ 4 ಅಡಿ ಚೌರಸ್ಸು, ಮೇಲೆ ಎರಡನೇ ಮಜಲಿಗೆ ಹೋಗಿ ಅಭಿಷೇಕ ಮಾಡ್ತಾರೆ. ಆ ಲಿಂಗದಿಂದ ಜಗದ್ಗುರು ಏಕೋರಾಮ ಯುಗ ಯುಗ ಚತುಷ್ಟಯ ಉದ್ಭವಿಸಿ ಹಿಮಾಲಯ ಆವಾಸಸ್ತು ಹಿಮಾಲಯ ಅಂದರೆ ಭಾರತ ದೇಶದಲ್ಲಿ ತಮ್ಮ ಗುರುತಿಸಿದರು. ಪಂಚಪೀಠಗಳು, ಆ ಪಂಚಪೀಠ ವೀರಪೀಠ ಕರ್ನಾಟಕದಲ್ಲಿದೆ, ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು. ಸದ್ಧರ್ಮ ಪೀಠ ಮೂಲತಃ ಮಧ್ಯಪ್ರದೇಶ ಉಜ್ಜಯಿನಿ ಕ್ಷಿಪ್ರಾ ನದಿ ತಟದಲ್ಲಿದೆ, ಕಾಲಾಂತರದ ಕರ್ನಾಟಕ. ಮೂರನೇ ಪೀಠ ಹಿಮವತ್ ಕೇದಾರ ವೈರಾಗ್ಯ ಪೀಠ ಉಕ್ಕಿನ ಮಠದಲ್ಲಿ, ಉಷಾದೇವಿ ಕಟ್ಟಿಕೊಟ್ಟಳಂತೇಳಿ ಅದಕ್ಕೆ ಉಕ್ಕಿನ ಮಠ ಅಂತ ಹೆಸರು, ವೈರಾಗ್ಯ. ನಾಲ್ಕನೇದು ಶ್ರೀಶೈಲ ಕ್ಷೇತ್ರದಲ್ಲಿ ಸೂರ್ಯಪೀಠ ಇದೆ, ಅದು ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ. ಐದನೇದು ಯಾಕೆ ತೆಗೆಯಬೇಡ ಎಲ್ಲ ಅದು ಏನಪ್ಪ ಅಂದ್ರೆ ಜ್ಞಾನಪೀಠ ಅಂತ, ಕಾಶಿಯಲ್ಲಿರೋದು ಜ್ಞಾನಪೀಠ. ಆ ಪೀಠಗಳಲ್ಲಿ ಕೇದಾರ ಪೀಠದ್ದು ಪ್ರಾಚೀನವಾದ ಇತಿಹಾಸ ನೀವು 4 ದಿವಸ ಆಯ್ತು ನಮಗೆ ಬರೆದು ಕೇಳ್ತಾ ಇದ್ದೆವು, ಪುಸ್ತಕದಾಗ ಓದ್ತಾ ಇದ್ದೆವು, ಹೇಳ್ತಾ ಇದ್ದೆವು. ಆದ್ರೆ ಪ್ರಮಾಣ ಮದುವೆ ಆಗ್ಯದ ಇಲ್ಲ ಅನ್ನೋದು ಕೋರ್ಟ್ನಲ್ಲಿ ಪತ್ರಿಕೆ ಇದ್ದರೆ ಪ್ರಮಾಣ, ಮಕ್ಕಳಿದ್ರು ಸಹಿತ ಮದುವೆ ಆಗಿದ್ದು ಪ್ರೂಫ್ ಯಾಕಂತ ಕೇಳ್ತಾರೆ. ಆದ್ರೆ ಇದು ನಮಗೆ ಬಿ ಕಾರ್ಡ್. ಅದು ನಾವು 10 ವರ್ಷದ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದಷ್ಟು ಅಲ್ಲಿ ಆಫೀಸಿನಲ್ಲಿ ಬ್ರಾಹ್ಮಣ ಸಮಾಜ ಇದು ನಮ್ಗೆ ಕೊಡಬಾರ್ದು ಅಂತ ಪ್ರಯತ್ನ ಮಾಡ್ತಿದ್ರು. ಆದರೆ ಕೇದಾರ್ನಾಥ್ ಏನು ಮಾಡ್ದ, ಈ ಸೀಸನ್ನಾಗ ಎಲ್ಲರೂ ಮ್ಯಾಲೆ ಕಳಿಸ್ಕೊಟ್ಟಿದ್ದ. ಒಬ್ಬ ಸೇವಕಿದ್ದ, ಆ ಸೇವಕ ಒಂದು ಅರ್ಜಿ ಕೊಟ್ಕೊಂಡು ಕಾಗದ ತೊಗೊಂಡು ನಾವು ಬರ್ಬಿಟ್ಟಿದ್ದೆ. ಅಂದರೆ ಕೇದಾರ್ನಾಥ್ ಯಾವನಂತ ನಮ್ಮ ಪಾಲಿಸಿ. ಅವ ಬಂದ ಮೇಕ ಆ ಅಧಿಕಾರಿ ಕೇಳ್ದ, ಕಾರ್ಯಾಧಿಕಾರಿ ಕೊಟ್ಟೇನಂದ, ಹ್ಞೂ ಕೊಟ್ಬಿಟ್ಟೆ, ನಿನ್ನೆ ಕೊಟ್ಬಿಟ್ಟೆ ಸಭಾದಾಗೆ. ಈ ಪ್ರಕಾರ ಆಗಿದ್ದು. ಇದು ಏನಪ್ಪ ಅಂದರೆ ಇಡೀ ಮನುಕುಲಕ್ಕಲ್ಲ, ನಮ್ಮ ವೀರಶೈವ ಧರ್ಮ ಮೂಲ ಆಧಾರಕ್ಕೆ ಇದು ರೆಕಾರ್ಡ್ ಇದೆ. ಕೈಲೇ ಬರೆದಿದ್ದೀವಿ ಇದರಲ್ಲಿ. ರಾವಲ್ ಅಂದ್ರೆ ರಾಜಗುರು, ಜಗದ್ಗುರು ಅಂದರೆ ಧರ್ಮಗುರು ಅಂತ. ಅದರದ ರೆಕಾರ್ಡ್ ಇವತ್ತಂದು ನಾವು 324 ಅಂದ್ರೆ ಇದು ರೆಕಾರ್ಡ್ ಐತಿ. ಈಗ ಹೋದ್ರೆ ಎಲ್ಲರೂ ಸಿಗ್ತದೆ. ಅದಕ್ಕೆ ಏನಂತಾರಪ್ಪ ಅಂದ್ರೆ ಘಟ್ಟಪಟ್ಟ ಅಂತ ಅದ್ರ ಹೆಸರು. ಇಷ್ಟು ದಪ್ಪದ, ಇಲ್ಲಿಂದ ಎಷ್ಟೋ ದೂರ ಉದ್ದದ, ಹಿಂಗೆ ತುಂಡು ಮಾಡಿ ಅದು ದಪ್ಪ ಕಾಗದ, ಪುರಾತನ ಕಾಗದ, ಹ್ಯಾಂಡ್ ರೈಟಿಂಗ್ ಮ್ಯಾಗ ಬರೆದಿದ್ದೀವಿ. ಅದಕ್ಕೆ ಇದು ಇವತ್ತಿನ ದಿವಸ ನಾವು ಹೋಗ್ತಾ ಇದೀವಪ್ಪ ಅಂದ್ರೆ ಇದು ನಾಳೆಗೆ ಡಿಜಿಟಲ್ ಮಾಡಿಸ್ಬೇಕು.
ಇದು ಡಿಜಿಟಲ್ ಮಾಡಿಸೋಣ, ಯಾಕಂದ್ರೆ ಇದು ಅಪ್ರಾಪ್ಯದ, ಇದು ಮತ್ತೆ ಸಿಗಲ್ಲ, ಮುಂದಿನವ್ರಿಗೂ ಕೊಡಲ್ಲ ಅವು. ಏನೋ ನಮಗೆ ಕೇದಾರನಾಥ್ ಕೊಟ್ಟನ, ಇದ್ರ ಭಾಂಡವಾಳ ಮಾಡಿ ನಮ್ಮ ಪರಂಪರೆ ಸಿದ್ಧ ಮಾಡೋದು ಅವಶ್ಯಕ. ಅದಕ್ಕೆ ಈ ಡಿಜಿಟಲ್ ಅಂತ ಮಾಡ್ತೇವೆ. ಈಗ Prashantha Ripponpete ಕೈ ಸಿಕ್ಕಂದ್ರೆ ಅದು ಸಂಶೋಧನಾತ್ಮಕವಾಗಿ ಅದು ಸಮಾಜಕ್ಕೆ ಬರ್ತದೆ ಅಂತ ನಮ್ಮ ಪೂರ್ಣ ವಿಶ್ವಾಸ ಇದೆ. ಮತ್ತು ಇಷ್ಟೇ ಅಲ್ಲ, ಇದು ನಮ್ಮ ವೀರಶೈವ ಗುರುಕುಲಕ್ಕೆ ಅಲ್ಲಿ ಅವ್ರು ಚರ್ಚೆ ಮಾಡೋದು, ಇದು ಹೊರತೆಗೆದ್ರು ಅಧಿಕಾರಿಗಳು, ಅಲ್ಲಿ ಪಂಡಿತರು ಎಲ್ಲರೂ ಕೂತ್ಕೊಂಡು 20 ವರ್ಷ ಸರಾಸರಿ ಹಿಡಿದ್ರೆ 6,500 ವರ್ಷಕ್ಕಿಂತ ಕೆಳಗಿಲ್ಲ. ಅಲ್ಲಿ ಉತ್ತರಾಖಂಡದಾಗ ಆಫೀಸಿಯಲ್ಲಿ ಚರ್ಚೆ ಮಾಡಿದ್ರು. ನಾವು ಹಾಸ್ಪಿಟಲ್ದಾಗ ಇದ್ದಾಗ ಎಲ್ಲರೂ ಬಂದಿದ್ದರು. ಇದು ಅಲ್ಲಿ ತೋರಿಸಿದೆವು. ಅವ್ರು CEO ಇದ್ರು. ಇದು ಕನಿಷ್ಠ 6.5 ಟ್ರಾಕ್ಟರ್ ಇತ್ತು. ಆ ಟ್ರಾಕ್ಟರ್ನಿಂದ ಬರೋ ಹೊತ್ನಾಗ ನಾವು ತೋರಿಸೋ ಬೇರೆ ಬಂದಾಗ ಅವರೆಲ್ಲ ಫೋಟೋ ಮಾಡ್ಕೊಂಡು ಕಾಪಿ ಮಾಡ್ಕೊತಾರೆ. ಇದು 6,500ಕ್ಕಿಂತ ಮುಂದಾದ್ರೆ ಇದು ಮಹಾಭಾರತ ರಾಮಾಯಣಕ್ಕಿಂತ ಮೊದಲ ಅವರೇ ಕಲ್ಪನೆ ಮಾಡೋದು. ಎಷ್ಟು 4,000 ವರ್ಷ ಆಗ್ಯದ. ಎದಕ್ಕಪ್ಪ ಅಂದ್ರೆ ಮಹಾಭಾರತ 4,000 ವರ್ಷ ಆಗ್ಯದ.
ಹಾಂ, 5,000.
ಇದು ಆ ರಾಮಾಯಣದ 6,000 ವರ್ಷ ಆಗ್ಯಾವ ರಾಮಾಯಣದ. ಅದಕ್ಕಿಂತ ಇದು ಪ್ರಾಚೀನಪ್ಪ ಅಂದ್ರೆ ಇದೇ ಸತ್ಯ ಅಂತ ಇಡೀ ಉತ್ತರಾಖಂಡ ಮಂದಿನೂ ಒಪ್ಕೊಂಡಾರ, ಶಾಸಕ ಸಹಿತ ಒಪ್ಕೊಂಡಾರ. ಅದಕ್ಕೆ ನಮ್ಗೆ ಸಿಕ್ಕಿದ್ದೇ ಇದು ಕೇದಾರನಾಥ ಉಪಲಬ್ಧ ಮಾಡಿ ಕೊಟ್ಟಾನ. ಆ ಸಾಧು ಹೇಳೋದಕ್ಕೆ ಇದು ಸಿಗೋದಕ್ಕೆ ಅದೇನಪ್ಪ ಅಂದ್ರೆ ಏನೋ ಧರ್ಮದ ಉನ್ನತಿ ಅಂತ, ಸಂಘರ್ಷದಾಗ ಉತ್ಕರ್ಷ ಅಂತ. ಅದಕ್ಕೆ ಇದು ಈಗ ಏನಪ್ಪ ಅಂದ್ರೆ ಇವ್ರಿಗೆ ಕೊಟ್ಬಿಡ್ತೇನೆ ನಿಮ್ಮ ಎದುರ. ಇದು ಹಿಡಿ,
ಎಷ್ಟು ಉದ್ದ ಬರ್ತೈತೆ ನೋಡ್ರಿ ಅದು.
ಇದು ಎಷ್ಟು ಉದ್ದದಂದ್ರೆ ನೀ ಹೋರಿ ಸಾವಕಾಶ ಹೋರಿ.
ಗುರು, ಒಬ್ರು ಮುಂದೆ ಬರ್ರಿ, ಹಿಂಗೆ ಈ ಕಡೆ ಹಿಡ್ಕೊಂಡು ಶಿವಪುತ್ರ ಸ್ವಾಮಿ.
ಈ ಸಾವಕಾಶ ನೀವು ಆಟ ಬರಬೇಡ್ರಿ, ಈ ಕಡೆ ಮಾಡಿ.
ಅಡ್ಡ ಬರ್ಬೇಡ.
ಏಯ್ ಆಟ ಬರ್ತಿಯಲ್ಲೋ ಅವ್ರಿಗೆ ಈ ಕಡೆ ನಿಂದ್ರು. ಸೈಡ್ ತಗೋ, ಈ ಸೈಡ್ ತಗೋ.
ನೀವು ಹೋಗ್ರಿ ಗುರು, ಹಿಂಗೆ ಹಿಂಗೆ ಹೋಗ್ತಾರೆ.
ಕೆಳಗ ಅವ್ರು ಹೆಂಗೆ ತಗೋಬೇಕು?
ಹಾಂ ಹಾಂ, ಈ ಕಡೆ ಹೋಗ್ರಿ.
ಕೆಳಗೆ ಕೆಳಗಿಡಿ, ಕೆಳಗಿಡಿ. ಹಾಂ,
ಬಕ್ಕೊಂಡು ಹೋಗು, ಬಕ್ಕೊಂಡು ಹೋಗು ಹಂಗ. ಅವ್ರ ಫೋಟೋ ತೆಗಿತಾ ಇರ್ತಾರೆ, ಬಕ್ಕೊಂಡು ಹೋಗು.
ಇದು ಏನಪ್ಪ ಅಂದ್ರೆ ಇದರಲ್ಲಿ 300 ಬುಕುಂಡಲಿಂಗರು. ಈ ಪ್ರಕಾರ ಮೊದಲು ಬುಕುಂಡಲಿಂಗರು, ಒಂದನೇದವ್ರು ಯಾರು? ಬುಕುಂಡಲಿಂಗರು. 324 ಭೀಮಾಶಂಕರಲಿಂಗ, ಭೀಮಾಶಂಕರಲಿಂಗಕ್ಕಿಂತ ಮೊದಲ ಸಿದ್ದೇಶ್ವರಲಿಂಗ, ಸಿದ್ದೇಶ್ವರಲಿಂಗಕ್ಕಿಂತ ಮೊದಲ ಶಾಂತಲಿಂಗ, ಶಾಂತಲಿಂಗಕ್ಕಿಂತ ಮೊದಲ ವಿಶ್ವಲಿಂಗ, ವಿಶ್ವನಾಥಲಿಂಗ, ವಿಶ್ವನಾಥಲಿಂಗಕ್ಕಿಂತ ಮೊದಲ ನೀಲಕಂಠಲಿಂಗ, ನೀಲಕಂಠಲಿಂಗನಿಂದ ವಿಶ್ವಲಿಂಗ, ವಿಶ್ವಲಿಂಗನಿಂದ ಗಣೇಶಲಿಂಗ, ಗಣೇಶಲಿಂಗದಿಂದ ಸುಂದರಲಿಂಗ, ಸುಂದರಲಿಂಗದ ಗರ್ಗಲಿಂಗ. ಈ ಪ್ರಕಾರ ಎಲ್ಲ ಲಿಂಗ ಉಪಾಧಿ. ಪ್ರತಿಯೊಬ್ಬ ರಾವಲ್ ಲಿಂಗ. ರಾವಲ್ ಅಂತಂದ್ರೆ ರಾಜ ದರ್ಬಾರದಲ್ಲಿ ಹೋಗ್ತಾರೆ. ನಮಗೆ 2 ಬಳೆಗಳು, ಬಂಗಾರ ಬಳೆಗಳು ಮತ್ತು ಚೂಡಿದಾರ್ ಪೈಜಾಮ, ಶರ್ಟ್, ಪೇಟ ಕೊಟ್ಟು ನಮಗೆ ಅವತ್ತು ರಾವಲ್ ಕೇದಾರನಾಥ್ ರಾವಲ್ ಅಂತ ಡಿಕ್ಲೇರ್ ಮಾಡ್ತಾರೆ. ಇದು ಪರಂಪರೆ ಅಲ್ಲಿಂದ ಇಲ್ಲಿ ತನಕ ಅಜರಾಮರವಾಗಿ ಅಕ್ಷುಣ್ಣವಾಗಿ ಇವತ್ತು ತೋರ್ತಪ್ಪ ಅಂದ್ರೆ ಬೆಂಗಳೂರು ನಗರ ಎತ್ತೊಂಡ ಎಲ್ಲಿ ಹೋಗಿಲ್ಲ, ಡೈರೆಕ್ಟ್ ಅಲ್ಲಿ ತೊಗೊಂಡು ಬೆಂಗಳೂರಿಗೆ ಬಂದಿದ್ದೆವು. ಆ ಬೆಂಗಳೂರದಲ್ಲೇ ಅದರದ್ದು ನಿಜವಾಗಿಯೂ ಕಾರ್ಖಾನ. ಯಾವುದು ಕಾರ್ಖಾನ? ಪರಂಪರೆ ಕಾರ್ಖಾನ.
ಪರಂಪರೆ ಕಾರ್ಖಾನದಾಗ ಅದೇನು ಮುದ್ರಿತ ಆಗ್ತಾ ಇದೆ. ಇಂಥ ಕಾಲಂಕಾರ ಪರಕದಾಗ ಇದು ಏನೋ ದೈವ, ಯಾರು ಏನು ಮಾಡಕ್ಕಲ್ಲ. ಯಾವ ಕಾಲ ಬಸವೇಶ್ವರ ಕಾಲ ಅಲ್ಲ, ಶಂಕರಾಚಾರ್ಯ ಕಾಲ ಅಲ್ಲ, ಮತ್ತು ಯಾವ ರಾಮಾಯಣ ಕಾಲ ಅಲ್ಲ, ಮಹಾಭಾರತ ಕಾಲ ಅಲ್ಲ. ಅಂಥ ಕಾಲದಲ್ಲಿ ಇದು ಇವತ್ತಿನ ನಮ್ಗೆ ಸಿಕ್ಕದಪ್ಪ ಅಂದ್ರೆ ನಿಜವಾಗಿ ವೀರಶೈವ ಅನಾದಿ ಶಂಕರಾಚಾರ್ಯರು, ಜಗನ್ನಾಥಪುರಿ ಶಂಕರಾಚಾರ್ಯ ಬಂದು ಅದು ರೆಕಾರ್ಡಿಂಗ್ ಸಹಿತ ರಿಪ್ಪನ್ಪೇಟೆಯಲ್ಲಿ ಕಳಿಸಿದ್ದೆವು ಪ್ರಶಾಂತಲ್ಲಿ. ಅವ್ರು ಒಪ್ಕೊಂಡ ಇದು ಆದಿ ಅನಾದಿ ಸನಾತಿ ಇದೆ, ನಾವು ಇದಕ್ಕೆ ಮೊದಲನೇ ಶಂಕರಾಚಾರ್ಯರು ಒಪ್ಪಿದ್ದಾರೆ, ನಾನು ಒಪ್ತಾ ಇದ್ದೇನೆ. ಇನ್ನು ಒಬ್ಬರು ಇದಕ್ಕೆ ಅಡ್ಡ ಬಂದವ್ರಿಗೆ ನಿಮಗೆ ನಾವು ಸಹಾಯ ಮಾಡಕ್ಕೆ ತಯಾರು ಇದ್ದೇವೆ. ಯಾರು ಶಂಕರಾಚಾರ್ಯ ಇರಲಿ ಅಥವಾ ಯಾರು ಅಧಿಕಾರಿಗಳಿರಲಿ, ಸಂಶೋಧಕರಿರಲಿ, ಅದಕ್ಕೆ ನಾ ಅರ್ಧ ರಾತ್ರಿ ಕರಿ ನಾ ಬರ್ತಾ ಇದ್ದೆ ಹೇಳಿದ್ರೆ. ಮತ್ತು ಒಡಿಶಾದಾಗ ಆಮಂತ್ರಣ ಕೊಟ್ಟು ಹೋಗ್ಯಾರ, ನಿಮ್ಮದು ಇಂಥ ನೀವು ಪ್ರತ್ಯಕ್ಷ ಶಿವ ದರ್ಶನ ಆಗ್ತದೆ. ಅದಕ್ಕೆ ಒಂದು ಪ್ರೋಗ್ರಾಮ್ 6 ತಿಂಗಳ ಒಳಗಡೆ ಒಡಿಶಾ ಭುವನೇಶ್ವರದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡೋದು ನಿಶ್ಚಯ ಮಾಡ್ಕೊಂಡು ಹೋಗಿದ್ದಾರೆ. ಆಗಲಿ, ಆ ನಿಶ್ಚಯ ಕಾರ್ಯಕ್ರಮಕ್ಕಿಂತ ರೆಕಾರ್ಡ್ ಹೊರಗೆ ಬರೋದು ಅತ್ಯಂತ ಅವಶ್ಯಕ. ನಾವು ಹೋಗ್ಬೋದು, ಆದರೆ ರೆಕಾರ್ಡ್ ಹೋಗಲ್ಲ. ನಾವು ಹೋಗ್ಬೋದು, ಪರಂಪರೆ ಹೋಗಲ್ಲ. ವ್ಯಕ್ತಿ ಬದಲಾಗ್ಬೋದು. ಈಗ ಪಲ್ಲಕ್ಕಿ, ಈ ಪಲ್ಲಕ್ಕಿ ಟೈಮ್ ಬರ್ತದೆ. ಪಲ್ಲಕ್ಕಿ ಕುಂದ್ರೆ ನಾವು ಹೋಗ್ಬೋದು. ಈಗ ನೀವು 24 25 ಬರ್ಬೋದು, 26 ಬರ್ಬೋದು, ಆದರೆ ಪಲ್ಲಕ್ಕಿ ಅದೇ ಪ್ರಕಾರ ಇದೆ. ಅದೇ ಅಂದರೆ ಪರಂಪರೆ. ಅದಕ್ಕೆ ನಾವು ಪರಂಪರೆಯನ್ನು ರಕ್ಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಇದೆ. ಅದಕ್ಕೋಸ್ಕರವಾಗಿ ತೊಗೊಂಡೋರಿ ಡಿಸ್ಟರ್ಬ್ ಮಾಡಬಾರ್ದು,
ಸ್ವಲ್ಪ ಕರ್ಕೊಂಡೋಗಮ್ಮ ತಾಯಿ,
ಮಹತ್ವ ಸಭಾ ಅದು.
ಸ್ವಲ್ಪ ಕರ್ಕೊಂಡೋಗಮ್ಮ ಗಾಳಿಗೆ, ಗಾಳಿಗೆ ಕರ್ಕೊಂಡೋಗಮ್ಮ.
ಅದಕ್ಕೋಸ್ಕರವಾಗಿ ಇವತ್ತಿನ ಪ್ರಶಾಂತ್ ರಿಪ್ಪನ್ಪೇಟೆಯವರು ಅವ್ರ ಕೈಯಾಗ ಒಂದು ಖಡ್ಗದ. ಯಾವ ಖಡ್ಗದಪ್ಪ ಅಂದ್ರೆ ಪ್ರಜಾವಾಣಿ ಮತ್ತು
ವಿಜಯವಾಣಿ, ವಿಜಯವಾಣಿ.
ವಿಜಯವಾಣಿ ಮತ್ತು ಟಿವಿನೂ ಐತಿ ಮತ್ತು ಪೇಪರು ಐತಿ. ಇದು ಪ್ರಸಾರ ಯಂತ್ರ ಮಾಡೋಕೆ ಹೆಂಗೆ ಸಾಧು 15 ನಿಮಿಷದಾಗ ಇಡೀ ವಿಶ್ವಕ್ಕೆ ಅವರು ಧರ್ಮ ಕೊಟ್ಟಾರಲ್ಲ, ಹಾಗೆ ಇವರು ಒಂದೇ ದಿವಸನಾಗ ರೆಕಾರ್ಡ್ ಸಹಿತ ಸಂಪೂರ್ಣ ಭಾರತಕ್ಕೆ ಆ ಮಾಧ್ಯಮದಿಂದ ಅದನ್ನು ಕೊಟ್ಟು ಎಲ್ಲರಿಗೂ ನಿಜವಾದ ಸತ್ಯಜ್ಞಾನ. ಶಂಕರಾಚಾರ್ಯ ಸಮಾಧಿ ಅಲ್ಲಿ ಇತ್ತ ಹೇಳ್ತಿದ್ರು, ಇಲ್ಲ ಎಲ್ಲ ಕೊಡಂಕೊಲ್ಲಿ ಅದು ಕೇರಳದಾಗ ಅಲ್ಲಿ ಅವರು ಕಾರಟಿಯಿಂದ 180 ಕಿಲೋಮೀಟರ್ದಲ್ಲಿ ಕಾರಟಿಯಲ್ಲಿ ಸೋಮನಾಥ್ ಮಂದಿರದ, ಆ ಮಂದಿರದಲ್ಲಿ ಇವತ್ತು ಸಮಾಧಿ ಅದ. ಅವ್ರು ದರ್ಶನಕ್ಕೆ ಬಂದಿದ್ದರು. ಮತ್ತು ಸ್ಥಾಪನಾ ಯಾಕೆ ಮಾಡಿದ್ರು ಅಂತ ಕೇಳಿದ್ರೆ ಸಾಧು ಉತ್ತರ ಹೇಳ್ಯಾರ, ಸುಂದರವಾಗಿ ಉತ್ತರ ಹೇಳ್ಯಾರ, ಅದು ರಾಜನೀತಿ ಪ್ರೇರಿತವಾಗಿ ಮಾಡಿದ್ದು. ಅಲ್ಲಿ ನಮಗೆ ಹೆಣ್ಮಕ್ಳು ಬಂದು ಅನ್ನಕತ್ತಿದ್ರು, ಅಲ್ಲ ಈ ಮಾತ ನೀವು ಹೇಳಿದ್ರೆ ಎರಡು ಆತಿತ್ತಂತ, ಉತ್ತರಾಖಂಡ ಎರಡು ಆತಿತ್ತು. ಯಾಕೆ? ದಕ್ಷಿಣ ಉತ್ತರ ಒಂದು ಮತ್ತು ಬ್ರಾಹ್ಮಣ ಲಿಂಗಾಯತ ಒಂದು ಇದು ಆತಿತ್ತು. ಆ ಸಾಧು ಹೇಳನಂತೇಳಿ ಅವ ಪರಮಾತ್ಮ ತಿಳಿಕತ್ತಾರ ಅಂತ ಹೇಳ್ಬೋದು. ಅಂದ್ರೆ ಎಂತ ಇಂಥ ದೊಡ್ಡ ಕೆಲಸ ಮಾಡೋಣ ಪುಣ್ಯಾತ್ಮ. ನಾವು ಅವ ದೇವರು ಹೋಗುವಾಗ ಧ್ವಜ ಕೊಟ್ಟಿದ್ರು, ಇಲ್ಲಿ ಬಾ ಅಂತ. ಅವ್ನು ಯಾರು ಗೊತ್ತಿಲ್ಲ. 108 ಧ್ವಜ ಮುಖ್ಯ ಮಠದಿಂದ ಹೋಗ್ತಿದ್ದ ದೇವ್ರ ಜೊತೆಗೆ. ಪಂಚಾಚಾರ್ಯ ಮನೆ ದೂರ ಕರ್ಸ್ಕೊಂಡೆ ಅವನು ವಿಜಯವಾಡದಿಂದ, ಇಲ್ಲೆಲ್ಲ ಇಲ್ಲಿ ಬಾ ಅಂತ, ಇದಕ್ಕವ ಕೈಯಾಗ ಅದು ತೊಗೊಂಡೋಗಿ ಅವ ಕೇದಾರನಾಥ ಮುಟ್ಟಿಸಿ ಅದು ಪೂರ ವಿಶ್ವಕ್ಕೆ ಮುಟ್ಟಿಸ್ಯಾನಪ್ಪ ಅಂದ್ರೆ ಇದು ದೊಡ್ಡ ಕೇದಾರನಾಥನೇ ಕೆಲಸ ಮಾಡ್ಯಾನ ಅಂತೇಳಿ ಉತ್ತರಾಖಂಡದಾಗ ಎಲ್ಲರೂ ಅಂತಾರೆ. ಇವ ಕೇದಾರನಾಥ.
ಆ ಸಾಧು ಅಲ್ಲ, ಆ ವೇಷದಾಗ ಬಂದು ಕೇದಾರನಾಥನೇ ಮಾಡ್ಯಾನ ಅಂತ ಹೇಳಿದ್ರೆ ಅದು ನಮ್ಮ ದೈವ ಅಂತ, ಧರ್ಮದ ದೈವ, ಪರಂಪರೆ ದೈವ. ಇದು ಯೋಗ ಯೋಗದಿಂದ ಬರೋದು. ಶಂಕರಾಚಾರ್ಯ ಬಂದು ಒಪ್ಪಿದ್ರು, ಇದು ದೈವ. ಸುಪ್ರೀಂ ಕೋರ್ಟ್ ಕಾಲು ಬಂದಿದ್ರು, ಅವರೆಲ್ಲ ತಪ್ಪ ಅಂತ, ಇದು ದೈವ. ಮತ್ತು ಈ ಪ್ರಕಾರವಾಗಿರ್ತಕ್ಕಂಥ ಕೇದಾರ ಬೆಳೀತಾ ಇದೆ. ಬೆಳೆದ್ರು ಸಹಿತ ಕಂಟ್ರೋಲ್ ಇಡೋದು ಮಾಡ್ಕೊಂಡಿದ್ದು ನಾವು ಸಂಭಾಳಿಸ್ಕೊಳ್ಳೋದು ಎಲ್ಲರೂ ಒಪ್ಪಾಗ್ತಾ ಇದ್ದಾರೆ. ಈಗ ಪೂಜಾ ಪ್ರಾರಂಭ ಆಯಿತು ಕಲಿಯುಗದಾಗ, ಪ್ರಳಯ ಆಗಿತ್ತು 10. ಆ ಪ್ರಳಯ ದಿವಸ ಮನಸ್ಸದು ನಾವು ಸೆಪ್ಟೆಂಬರ್ 11ಕ್ಕೆ ಉಕ್ಕಿಮಠದಲ್ಲಿ CM ಮತ್ತು CM, ಮಂತ್ರಿಮಂಡಲ, ಧರ್ಮಸ್ವ ಮಂತ್ರಿ ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಗಳು, ಎಲ್ಲ DM, DCಗಳು, ಎಲ್ಲ ಪೂರ್ಣ ತಹಸೀಲ್ದಾರರು, ಅಧಿಕಾರಿ ವರ್ಗ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲರೂ ಕೂತ್ಕೊಂಡು ಒಂದು ನಿಯೋಜನೆ ತಯಾರು ಮಾಡೋದು. ಮುಂದಿನ ವರ್ಷ ಬರೋ ಯಾತ್ರೆಗಳಿಗೆ ತ್ರಾಸಾಗಬಾರ್ದು ಒಂದು, ಮತ್ತು ಎದುರಿಗೆ ಪಾರ್ಕಿಂಗ್ ಮಾಡಿ ಇದು ಕಟ್ಟಡ. ಈ.